ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗ ವರದಿಯನ್ನು ಕೊಟ್ಟಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಸರ್ಕಾರ ವಿಶೇಷ ಸಚಿವ ಸಂಪುಟವನ್ನು ಹದಿನಾರನೇ ತಾರೀಕಿಗೆ ಮತ್ತೊಂದು ವಾರದಲ್ಲಿ ಕರೆದಿರುವಂತಹ ವಿಚಾರವನ್ನು ಇಲ್ಲಿ ಉಲ್ಲೇಖಿಸ್ತಾ, ಈ ವಿಚಾರವಾಗಿ ನಾವು ಆಯೋಗ ರಚನೆ ಆದಾಗಿಂದನೂ ಆಯೋಗಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ಹಲವು ಬಾರಿ ಖುದ್ದು ನಾವೇ ಹಾಗೂ ನಮ್ಮ ಶಿಷ್ಯ ಬಳಗದ ಮೂಲಕವಾಗಿ ಆಗುತ್ತಿರುವಂತಹ ಲೋಪದೋಷಗಳನ್ನು ತಿಳಿಸ್ತಾ ಬಂದಿದ್ವಿ. ಆದರೂ ಕೂಡ ಸರ್ಕಾರ ತರಾತುರಿಯಲ್ಲಿ ಆಯೋಗದ ವರದಿಯನ್ನು ಪಡೆದಿರುವಂತಹದ್ದು, ಆಯೋಗನು ಕೂಡ ನಿಖರವಾಗಿರುವಂತಹ ವರದಿಯನ್ನು ಸರ್ಕಾರಕ್ಕೆ ಮಂಡನೆ ಮಾಡಿಲ್ಲ ಅನ್ನುವಂಥದ್ದು ವರದಿಯ ಪುಟಗಳಲ್ಲಿ ಕಾಣಿಸ್ತಾ ಇರುವಂತಹದ್ದು. ಮೇಲ್ನೋಟಕ್ಕೆ ಹೇಳುವುದಾದರೆ, ಸರ್ಕಾರಿ ಇಲಾಖೆಯ ಮೂವತ್ತೆಂಟು ಇಲಾಖೆಗಳು ಮೂವತ್ತೆಂಟು ಇಲಾಖೆಗಳಲ್ಲಿ ಆಯೋಗಕ್ಕೆ ಮಾಹಿತಿ ಸಿಕ್ಕಿರುವಂಥದ್ದು ಕೇವಲ ಇಪ್ಪತ್ತೈದು ಇಲಾಖೆಗಳಲ್ಲಿ ಅಂತೇಳಿ ಆಯೋಗವನ್ನೇ ಆಯೋಗವೇ ಒಪ್ಕೊಂಡಿದೆ. ಹದಿಮೂರು ಇಲಾಖೆಯ ಯಾವುದೇ ಮಾಹಿತಿಯನ್ನ ನೀಡಿರುವುದಿಲ್ಲ ಅಂತೇಳಿ. ಅತ್ಯಂತ ಹಿಂದುಳಿದ ಸಮುದಾಯ, ಹೆಚ್ಚು ಹಿಂದುಳಿದ ಸಮುದಾಯ, ಹಿಂದುಳಿದ ಸಮುದಾಯ, ಕಡಿಮೆ ಹಿಂದುಳಿದ ಸಮುದಾಯ ಅಂತೇಳಿ ತೋರಿಸಿರುವಂತಹದ್ದು. ಈ ಆಯೋಗದ ವರದಿಯ ಪ್ರಕಾರನೇ ಅತ್ಯಂತ ಹಿಂದುಳಿದ ಸಮುದಾಯ ಅಂದ್ರೆ ಬೋವಿ ಸಮುದಾಯ ಅನ್ನುವಂಥದ್ದನ್ನ ಆಯೋಗನೇ ಒಂದು ಕಡೆ ತಮಗೆ ಸಿಕ್ಕಿರುವಂತಹ ಮಾಹಿತಿಯಲ್ಲಿ ತೋರಿಸ್ತಾ ಇದ್ರು ಕೂಡ ಈ ಸಮುದಾಯವನ್ನ ಬಿ ಗುಂಪಿನಲ್ಲಿ ಸೇರಿಸಿ ಕಡಿಮೆ ಹಿಂದುಳಿದ ಸಮುದಾಯ ಅಂತ ತೋರಿಸೋದ್ರ ಮೂಲಕವಾಗಿ ಪರೋಕ್ಷವಾಗಿ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡುವಂತಹ ಒಂದು ಗುಂಪನ್ನು ರಚಿಸಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಆಯೋಗದ ವರದಿ ಅದು ಅವೈಜ್ಞಾನಿಕವಾಗಿದೆ. ಆಯೋಗದ ವರದಿಯಲ್ಲಿ ಅನೇಕ ಲೋಪದೋಷಗಳಿಂದ ಕೂಡಿರುವಂತಹದ್ದು. ಆಯೋಗದ ವರದಿಯಲ್ಲಿ ಸರಿಯಾದ ಗಣತಿ ಸಮೀಕ್ಷೆ ನಡೆದೇ ಇರುವಂತಹದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ತರಾತುರಿಯಲ್ಲಿ ನಾವು ಪ್ರತಿ ಬಾರಿ ಹೇಳ್ತಾ ಇದ್ವಿ, ಇದೊಂದು ಪರಿಶಿಷ್ಟ ಜಾತಿಗಳ ಹಣೆ ಬರಹವನ್ನು ಬರೀತಾ ಇದ್ದೀರಾ, ತರಾತುರಿಯಲ್ಲಿ ಯಾವುದನ್ನ ಮಾಡಬೇಡಿ, ನಿರ್ದಿಷ್ಟ ಸಮಯವನ್ನು ಕೊಡಬೇಡಿ, ಸಾಕಷ್ಟು ಸಮಯವನ್ನು ಕೊಟ್ಬಿಟ್ಟು ಗಣತಿಯನ್ನ ಮಾಡಬೇಕಾಗುತ್ತೆ ಅಂತೇಳಿ. ಆ ಹಿನ್ನೆಲೆಯಲ್ಲಿ ಈ ಆಯೋಗ ವರದಿಯ ಮಂಡನೆ ಮಾಡುವಲ್ಲಿ ಎಡವಿದೆ ಅನ್ನುವಂತಹದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ಬರುವಂತಹ ವಿಶೇಷ ಸಚಿವ ಸಂಪುಟದಲ್ಲಿ ಇದರ ಮೇಲ್ಗಡೆ ಸಚಿವ ಸಂಪುಟದ ಉಪಸಮಿತಿಯನ್ನು ರಚಿಸಿಬಿಟ್ಟು ಮತ್ತೊಮ್ಮೆ ಪರಿಶೀಲಿಸಿ ಬೇಕಾಗಿರುವಂತಹ ಅಂಕಿ ಅಂಶಗಳನ್ನ ಸರಿಯಾದ ಸಮೀಕ್ಷೆಗಳನ್ನ ಮಾಡೋದ್ರ ಮೂಲಕವಾಗಿ ನೂರ ಒಂದು ಜಾತಿಗಳು ಕೂಡ ನ್ಯಾಯವನ್ನು ಕೊಡಬೇಕು ಅಂತೇಳಿ ಒತ್ತಾಸೆಯನ್ನ ಮಾಡ್ತೇವೆ. ಹಾಗೆ ಬೋವಿ ಸಮುದಾಯವನ್ನ ಯಾವುದೇ ಗುಂಪಿನ ಜೊತೆಗೆ ಸೇರಿಸದೆ ಪ್ರತ್ಯೇಕ ಗುಂಪನ್ನ ಮಾಡಿ ಈ ಸಮುದಾಯಕ್ಕೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತೇವೆ. ಸರ್ಕಾರ ಸರಿಸುಮಾರು ಇಪ್ಪತ್ತ ಒಂಬತ್ತು ಕೋಷ್ಟಕಗಳನ್ನು ಮಾಡಿಕೊಂಡಿದೆ. ಇಪ್ಪತ್ತೊಂಬತ್ತು ಕೋಷ್ಟಕಗಳಲ್ಲಿ ಆಯೋಗ ಮಾಡಿಕೊಂಡಿರುವಂತಹ ಪುಟ ನಂಬರು ಮುನ್ನೂರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸುಮಾರು ಇಪ್ಪತ್ತಾರು ಕೋಷ್ಟಕಗಳನ್ನು ಒಂದು ಗುಂಪುಗಳನ್ನು ಮಾಡಿಕೊಂಡಿದೆ. ಇದರಲ್ಲಿ ಶೇಕಡ ಹಿಂದುಳಿರುವಿಕೆ, ಇಲ್ಲಿ ಮೇಲ್ನೋಟಕ್ಕೆ ಕೆಲವೊಂದು ಮಾಹಿತಿಗಳನ್ನು ಕೊಡೋದಾದರೆ, ಸರ್ಕಾರದ ಉದ್ಯೋಗದಲ್ಲಿ ಪ್ರಾತಿನಿಧ್ಯ ಅಂತ ಅಂತೇಳಿ ಆಯೋಗ ಒಂದು ಮಾಹಿತಿಯನ್ನು ಕೊಡುತ್ತೆ ನೂರ ಎಪ್ಪತ್ತೊಂಬತ್ತನೇ ಪುಟದಲ್ಲಿ. ಅದರಲ್ಲಿ ನಾಲ್ಕು ಪ್ರಮುಖ ಜಾತಿಗಳಲ್ಲಿ ನಾಲ್ಕನೇ ಸ್ಥಾನ, ಕಡೆಯ ಸ್ಥಾನ ಬೋವಿ ಸಮಾಜ ಅಂತೇಳಿ ಸ ಆಯೋಗ ಹೇಳುತ್ತೆ. ಅಲ್ಲಿ ರಾಜಕೀಯ ಪ್ರಾತಿನಿಧ್ಯ ಅಂತ ಬರುತ್ತೆ. ಅದರಲ್ಲಿ ಎರಡು ನೂರ ಹತ್ತನೇ ಪುಟದಲ್ಲಿ ಐದನೇ ಸ್ಥಾನ, ಅರ್ಥಾತ್ M L A, M P, Z P, T P, G P, B B M P ಮತ್ತು ಮಹಾನಗರ ಪುರಸಭೆ ಎಲ್ಲ ರಾಜಕೀಯ ಪ್ರಾತಿನಿಧ್ಯ ಮೂಲಕವಾಗಿ ಐದನೇ ಸ್ಥಾನ ಎನ್ನುವಂಥದ್ದನ್ನು ತೋರಿಸಿರುವಂತಹದ್ದು. ತದನಂತರದಲ್ಲಿ ಭೂಮಿ ಹೊಂದಿರುವ ಸಮುದಾಯಗಳು ಪ್ರಮುಖ ನಾಲ್ಕು ಜಾತಿಗಳಂತ ತೋರಿಸ್ಬಿಟ್ಟು ಅದರಲ್ಲಿ ನಾಲ್ಕನೇ ಸ್ಥಾನ, ಮೂರನೇ ಸ್ಥಾನ ಇನ್ನೂರ ಹದಿನೈದನೇ ಪುಟದಲ್ಲಿ ಮೂರನೇ ಸ್ಥಾನ ಅಂತೇಳಿ ತೋರಿಸುವಂತಹದ್ದು. ಮತ್ತು ಸರ್ಕಾರದ ಫಲಾನುಭವಿಗಳ ಸಂಖ್ಯೆ ತೆಗೆದುಕೊಂಡಾಗ ಬೋವಿ ಸಮಾಜ ಏಳನೇ ಸ್ಥಾನ ಅಂತೇಳಿ ಆಯೋಗ ತಿಳಿಸುವಂತಹದ್ದು. ಇದ್ರ ಜೊತೆಯಲ್ಲಿ ಏನು ಗುಂಪುಗಳನ್ನು ಮಾಡ್ಕೊಂಡಿದ್ರೆ ಅನಕ್ಷರ ಸಂಖ್ಯೆ ಇವತ್ತು ಕೂಡ ಈ ಆಯೋಗದ ಪ್ರ ಪ್ರಕಾರವಾಗಿ ನಾಲ್ಕನೇ ಸ್ಥಾನ, ಇಪ್ಪ ಶೇಕಡ ಇಪ್ಪತ್ತ್ ಮೂರರಷ್ಟು ಇನ್ನೂ ಕೂಡ ಅನಕ್ಷರಸ್ಥರು ಇದ್ದಾರೆ ಅಂತೇಳಿ. ಹಾಗೆ ಪಿ ಯು ಸಿ ತೇರ್ಗಡೆ ಹೊಂದಿರೋರು ಇನ್ನೂ ಕೇವಲ ಒಂಬತ್ತು ಪರ್ಸೆಂಟ್ ಅಷ್ಟೇ ಒಟ್ಟಾರೆ ಪ್ರತಿ ವರ್ಷ ತೇರ್ಗಡೆ ಆಗ್ತಿರುವಂತಹ ಒಂದು ಸಮುದಾಯ, ಅರ್ಥಾತ್ ಪಿ ಯು ಸಿ ಹೊಂದಿರುವಂತಹ ಸಮುದಾಯಗಳಲ್ಲಿ ಇದು ಮೂರನೇ ಸ್ಥಾನ ಅಂತೇಳಿ ಆಯೋಗ ಅಂತ ತಿಳಿಸಿರುವಂತಹದ್ದು. ಪದವಿಯನ್ನು ಪಡ್ಕೊಂಡವರು ಶೇಕಡ ಐದರಷ್ಟು, ಇದರಲ್ಲಿ ಶೇಕಡ ನಾಲ್ಕನೇ ಸ್ಥಾನ ಎನ್ನುವಂತಹದ್ದು. ಪದವಿ ಸಮವಲ್ಲದ ತಾಂತ್ರಿಕ ಡಿಪ್ಲೊಮಾ ಅಂತಂದ್ರೆ ಶೇಕಡ ಜೀರೋ ಪಾಯಿಂಟ್ ಫೈವ್ ಏಟ್, ಇದರಲ್ಲಿ ಶೇಕಡ ಮೂರನೇ ಸ್ಥಾನ ಎನ್ನುವಂತಹದ್ದು. ಹಾಗೆ ಶಾಲೆ ಬಿಟ್ಟವರು ಶೇಕಡ ಇಪ್ಪತ್ತರಷ್ಟು ಇವತ್ತು ಕೂಡ ಶಾಲೆಗೆ ಹೋಗದಿರುವಂತಹ ಸಮುದಾಯಗಳು ಈ ಗುಂಪಿನಲ್ಲಿ ಇದ್ದಾವೆ ಅನ್ನುವಂತಹದ್ದು. ಹಾಗೆ ಸರ್ಕಾರಿ ಉದ್ಯೋಗಗಳ ಶೇಕಡ ಪ್ರಮಾಣ ಒಂದು ಬಿಂದು ಇಪ್ಪತ್ತೊಂಬತ್ತು, ಮೂರನೇ ಸ್ಥಾನವನ್ನು ತೋರಿಸಿರುವಂತಹದ್ದು. ವಸತಿ ರಹಿತ ಕುಟುಂಬಗಳು ಶೇಕಡ ಎರಡರಷ್ಟಿದೆ ಅನ್ನುವಂತಹದ್ದು. ಹೀಗೆ ಇಪ್ಪತ್ತಾರು ಅವರೇ ತೋರಿಸುವಂತಹ ಇಪ್ಪತ್ತಾರಲ್ಲಿ ಶೇಕಡ ನಾಲ್ಕನೇ ಸ್ಥಾನಕ್ಕೆ ಹೋಗುವಂಥದ್ದು ಬೋವಿ ಸಮುದಾಯ. ಅರ್ಥಾತ್ ಹತ್ತೊಂಬತ್ತು ಕೋಷ್ಟಕಗಳಲ್ಲಿ ಈ ಸಮುದಾಯ ಹಿಂದುಳಿಯುವಿಕೆಯನ್ನು ಆಯೋಗ ಗುರುತಿಸಿದೆ. ಆದರೂ ಕೂಡ ಆಯೋಗ ಹೇಳುವಂಥದ್ದು ಏನು ಅಂತಂತಂದ್ರೆ ನಾಲ್ಕು ಒಂದು ಗುಂಪನ್ನ ರಚಿಸಿದೆ. ನಾಲ್ಕು ಗುಂಪನ್ನ ರಚಿಸ್ಬಿಟ್ಟು ಅದು ಅವರ ಹೇಳಿಕೆ.
ಬಟ್ ನೀವು ಉಪಸಮಿತಿ ರಚನೆ ಮಾಡಿ ಇದು ಮಾಡಬೇಕು ಅಂತ ನಿಮ್ಮ ಹೇಳೋದು.
ಅವೈಜ್ಞಾನಿಕ ವರದಿ ಮೇಲೆ ಮತ್ ಮರುಪರಿಶೀಲನೆ ಬೇಕಾಗಿರುವಂಥದ್ದು ಬಹಳ ಮುಖ್ಯ. ಈಗ ಅವರೇ ಕೊಟ್ಟಿರುವಂಥ ವರದಿಯಲ್ಲಿ ಬೇಡ ಜಂಗಮಕ್ಕೆ ಒಂದು ಮಾನದಂಡ ಮಾಡಿ ಬೋವಿ ಸಮುದಾಯಕ್ಕೆ ಒಂದು ಮಾನದಂಡ ಮಾಡಿದರೆ ಕೇವಲ ಹದಿನೈದು ವರ್ಷದಲ್ಲಿ ಒಂಬತ್ತು ಸಾವಿರ ಜನಸಂಖ್ಯೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೂ ನಮ್ಮ ಸುತ್ತ ಇರುವಂತಹ ಎಷ್ಟೋ ಕುಟುಂಬಗಳ ಎರಡು ಮೂರು ಜನರೇಷನ್ ಬಂದಿದೆ, ಅವೆಲ್ಲವೂ ಕೂಡ ಎಲ್ಲೋ ಲೋಪದೋಷದಿಂದ ಕೂಡಿದೆ ಅನ್ನುವಂತಹದ್ದು. ಹಾಗೂ ಸರ್ಕಾರದ ಮೂವತ್ತೈದು ಇಲಾಖೆಗಳಲ್ಲಿ ಕೇವಲ ಮೂವತ್ತೆಂಟು ಇಲಾಖೆಯಲ್ಲಿ ಕೇವಲ ಇಪ್ಪತ್ತೈದು ಮಾತ್ರ ಮಾಹಿತಿ ತಗೊಂಡಿದ್ದಾರೆ. ಹಾಗೂ ಎಷ್ಟೋ ಕುಟುಂಬಗಳನ್ನ ಅರೆ ಅಲೆಮಾರಿ ಸಮುದಾಯಗಳನ್ನು ಇನ್ನೂ ಗುರುತಿಸುವಂಥ ಕೆಲಸಗಳೇ ಆಗಿಲ್ಲ. ಹಾಗಾಗಿ ಇದೊಂದು ಅಪೂರ್ಣ ವರದಿ ಆಗಿರುವಂತಹದ್ದು, ತರಾತುರಿಯಲ್ಲಿ ರಚಿಸಿರುವಂತಹ ಅಪೂರ್ಣ ವರದಿ ಇದು. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗ ವರದಿಯನ್ನು ಕೊಟ್ಟಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಸರ್ಕಾರ ವಿಶೇಷ ಸಚಿವ ಸಂಪುಟವನ್ನು ಹದಿನಾರನೇ ತಾರೀಕಿಗೆ ಮತ್ತೊಂದು ವಾರದಲ್ಲಿ ಕರೆದಿರುವಂತಹ ವಿಚಾರವನ್ನು ಇಲ್ಲಿ ಉಲ್ಲೇಖಿಸ್ತಾ, ಈ ವಿಚಾರವಾಗಿ ನಾವು ಆಯೋಗ ರಚನೆ ಆದಾಗಿಂದನೂ ಆಯೋಗಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ಹಲವು ಬಾರಿ ಖುದ್ದು ನಾವೇ ಹಾಗೂ ನಮ್ಮ ಶಿಷ್ಯ ಬಳಗದ ಮೂಲಕವಾಗಿ ಆಗುತ್ತಿರುವಂತಹ ಲೋಪದೋಷಗಳನ್ನು ತಿಳಿಸ್ತಾ ಬಂದಿದ್ವಿ. ಆದರೂ ಕೂಡ ಸರ್ಕಾರ ತರಾತುರಿಯಲ್ಲಿ ಆಯೋಗದ ವರದಿಯನ್ನು ಪಡೆದಿರುವಂತಹದ್ದು. ಆಯೋಗನು ಕೂಡ ನಿಖರವಾಗಿರುವಂತಹ ವರದಿಯನ್ನು ಸರ್ಕಾರಕ್ಕೆ ಮಂಡನೆ ಮಾಡಿಲ್ಲ ಅನ್ನುವಂಥದ್ದು ವರದಿಯ ಪುಟಗಳಲ್ಲಿ ಕಾಣಿಸ್ತಾ ಇರುವಂತಹದ್ದು. ಮೇಲ್ನೋಟಕ್ಕೆ ಹೇಳುವುದಾದರೆ, ಸರ್ಕಾರಿ ಇಲಾಖೆಯ ಮೂವತ್ತೆಂಟು ಇಲಾಖೆಗಳು ಮೂವತ್ತೆಂಟು ಇಲಾಖೆಗಳಲ್ಲಿ ಆಯೋಗಕ್ಕೆ ಮಾಹಿತಿ ಸಿಕ್ಕಿರುವಂಥದ್ದು ಕೇವಲ ಇಪ್ಪತ್ತೈದು ಇಲಾಖೆಗಳಲ್ಲಿ ಅಂತೇಳಿ ಆಯೋಗವನ್ನೇ ಆಯೋಗವೇ ಒಪ್ಕೊಂಡಿದೆ. ಹದಿಮೂರು ಇಲಾಖೆಯ ಯಾವುದೇ ಮಾಹಿತಿಯನ್ನ ನೀಡಿರುವುದಿಲ್ಲ ಅಂತೇಳಿ. ಅತ್ಯಂತ ಹಿಂದುಳಿದ ಸಮುದಾಯ, ಹೆಚ್ಚು ಹಿಂದುಳಿದ ಸಮುದಾಯ, ಹಿಂದುಳಿದ ಸಮುದಾಯ, ಕಡಿಮೆ ಹಿಂದುಳಿದ ಸಮುದಾಯ ಅಂತೇಳಿ ತೋರಿಸಿರುವಂತಹದ್ದು. ಈ ಆಯೋಗದ ವರದಿಯ ಪ್ರಕಾರನೇ ಅತ್ಯಂತ ಹಿಂದುಳಿದ ಸಮುದಾಯ ಅಂದ್ರೆ ಬೋವಿ ಸಮುದಾಯ ಅನ್ನುವಂಥದ್ದನ್ನ ಆಯೋಗನೇ ಒಂದು ಕಡೆ ತಮಗೆ ಸಿಕ್ಕಿರುವಂತಹ ಮಾಹಿತಿಯಲ್ಲಿ ತೋರಿಸ್ತಾ ಇದ್ರು ಕೂಡ ಈ ಸಮುದಾಯವನ್ನ ಬಿ ಗುಂಪಿನಲ್ಲಿ ಸೇರಿಸಿ ಕಡಿಮೆ ಹಿಂದುಳಿದ ಸಮುದಾಯ ಅಂತ ತೋರಿಸೋದ್ರ ಮೂಲಕವಾಗಿ ಪರೋಕ್ಷವಾಗಿ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡುವಂತಹ ಒಂದು ಗುಂಪನ್ನು ರಚಿಸಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಆಯೋಗದ ವರದಿ ಅದು ಅವೈಜ್ಞಾನಿಕವಾಗಿದೆ. ಆಯೋಗದ ವರದಿಯಲ್ಲಿ ಅನೇಕ ಲೋಪದೋಷಗಳಿಂದ ಕೂಡಿರುವಂತಹದ್ದು. ಆಯೋಗದ ವರದಿಯಲ್ಲಿ ಸರಿಯಾದ ಗಣತಿ ಸಮೀಕ್ಷೆ ನಡೆದೇ ಇರುವಂತಹದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ತರಾತುರಿಯಲ್ಲಿ ನಾವು ಪ್ರತಿ ಬಾರಿ ಹೇಳ್ತಾ ಇದ್ವಿ, ಇದೊಂದು ಪರಿಶಿಷ್ಟ ಜಾತಿಗಳ ಹಣೆ ಬರಹವನ್ನು ಬರೀತಾ ಇದ್ದೀರಾ, ತರಾತುರಿಯಲ್ಲಿ ಯಾವುದನ್ನ ಮಾಡಬೇಡಿ, ನಿರ್ದಿಷ್ಟ ಸಮಯವನ್ನು ಕೊಡಬೇಡಿ, ಸಾಕಷ್ಟು ಸಮಯವನ್ನು ಕೊಟ್ಬಿಟ್ಟು ಗಣತಿಯನ್ನ ಮಾಡಬೇಕಾಗುತ್ತೆ ಅಂತೇಳಿ. ಆ ಹಿನ್ನೆಲೆಯಲ್ಲಿ ಈ ಆಯೋಗ ವರದಿಯ ಮಂಡನೆ ಮಾಡುವಲ್ಲಿ ಎಡವಿದೆ ಅನ್ನುವಂತಹದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ಬರುವಂತಹ ವಿಶೇಷ ಸಚಿವ ಸಂಪುಟದಲ್ಲಿ ಇದರ ಮೇಲ್ಗಡೆ ಸಚಿವ ಸಂಪುಟದ ಉಪಸಮಿತಿಯನ್ನು ರಚಿಸಿಬಿಟ್ಟು ಮತ್ತೊಮ್ಮೆ ಪರಿಶೀಲಿಸಿ ಬೇಕಾಗಿರುವಂತಹ ಅಂಕಿ ಅಂಶಗಳನ್ನ ಸರಿಯಾದ ಸಮೀಕ್ಷೆಗಳನ್ನ ಮಾಡೋದ್ರ ಮೂಲಕವಾಗಿ ನೂರ ಒಂದು ಜಾತಿಗಳು ಕೂಡ ನ್ಯಾಯವನ್ನು ಕೊಡಬೇಕು ಅಂತೇಳಿ ಒತ್ತಾಸೆಯನ್ನ ಮಾಡ್ತೇವೆ. ಹಾಗೆ ಬೋವಿ ಸಮುದಾಯವನ್ನ ಯಾವುದೇ ಗುಂಪಿನ ಜೊತೆಗೆ ಸೇರಿಸದೆ ಪ್ರತ್ಯೇಕ ಗುಂಪನ್ನ ಮಾಡಿ ಈ ಸಮುದಾಯಕ್ಕೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತೇವೆ. ಸರ್ಕಾರ ಸರಿಸುಮಾರು ಇಪ್ಪತ್ತ ಒಂಬತ್ತು ಕೋಷ್ಟಕಗಳನ್ನ ಮಾಡಿಕೊಂಡಿದೆ. ಇಪ್ಪತ್ತೊಂಬತ್ತು ಕೋಷ್ಟಕಗಳಲ್ಲಿ ಆಯೋಗ ಮಾಡಿಕೊಂಡಿರುವಂತಹ ಪುಟ ನಂಬರು ಮುನ್ನೂರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸುಮಾರು ಇಪ್ಪತ್ತಾರು ಕೋಷ್ಟಕಗಳನ್ನ ಒಂದು ಗುಂಪುಗಳನ್ನ ಮಾಡಿಕೊಂಡಿದೆ. ಇದರಲ್ಲಿ ಶೇಕಡ ಹಿಂದುಳಿರುವಿಕೆ, ಇಲ್ಲಿ ಮೇಲ್ನೋಟಕ್ಕೆ ಕೆಲವೊಂದು ಮಾಹಿತಿಗಳನ್ನು ಕೊಡೋದಾದ್ರೆ, ಸರ್ಕಾರದ ಉದ್ಯೋಗದಲ್ಲಿ ಪ್ರಾತಿನಿಧ್ಯ ಅಂತ ಅಂತೇಳಿ ಆಯೋಗ ಒಂದು ಮಾಹಿತಿಯನ್ನು ಕೊಡುತ್ತೆ ನೂರ ಎಪ್ಪತ್ತೊಂಬತ್ತನೇ ಪುಟದಲ್ಲಿ. ಅದರಲ್ಲಿ ನಾಲ್ಕು ಪ್ರಮುಖ ಜಾತಿಗಳಲ್ಲಿ ನಾಲ್ಕನೇ ಸ್ಥಾನ ಕಡೆಯ ಸ್ಥಾನ ಬೋವಿ ಸಮಾಜ ಅಂತೇಳಿ ಸ ಆಯೋಗ ಹೇಳುತ್ತೆ. ಅಲ್ಲಿ ರಾಜಕೀಯ ಪ್ರಾತಿನಿಧ್ಯ ಅಂತ ಬರುತ್ತೆ. ಅದರಲ್ಲಿ ಎರಡು ನೂರ ಹತ್ತನೇ ಪುಟದಲ್ಲಿ ಐದನೇ ಸ್ಥಾನ, ಅರ್ಥಾತ್ M L A, M P, Z P, T P, G P, B B M P ಮತ್ತು ಮಹಾನಗರ ಪುರಸಭೆ ಎಲ್ಲ ರಾಜಕೀಯ ಪ್ರಾತಿನಿಧ್ಯ ಮೂಲಕವಾಗಿ ಐದನೇ ಸ್ಥಾನ ಎನ್ನುವಂಥದ್ದನ್ನೇ ತೋರಿಸಿರುವಂತಹದ್ದು. ತದನಂತರದಲ್ಲಿ ಭೂಮಿ ಹೊಂದಿರುವ ಸಮುದಾಯಗಳು ಪ್ರಮುಖ ನಾಲ್ಕು ಜಾತಿಗಳಂತ ತೋರಿಸ್ಬಿಟ್ಟು ಅದರಲ್ಲಿ ನಾಲ್ಕನೇ ಸ್ಥಾನ, ಮೂರನೇ ಸ್ಥಾನ ಇನ್ನೂರ ಹದಿನೈದನೇ ಪುಟದಲ್ಲಿ ಮೂರನೇ ಸ್ಥಾನ ಅಂತೇಳಿ ತೋರಿಸುವಂತಹದ್ದು. ಮತ್ತು ಸರ್ಕಾರದ ಫಲಾನುಭವಿಗಳ ಸಂಖ್ಯೆ ತೆಗೆದುಕೊಂಡಾಗ ಬೋವಿ ಸಮಾಜ ಏಳನೇ ಸ್ಥಾನ ಅಂತೇಳಿ ಆಯೋಗ ತಿಳಿಸುವಂತಹದ್ದು. ಇದ್ರ ಜೊತೆಯಲ್ಲಿ ಏನು ಗುಂಪುಗಳನ್ನು ಮಾಡ್ಕೊಂಡಿದ್ರೆ ಅನಕ್ಷರ ಸಂಖ್ಯೆ ಇವತ್ತು ಕೂಡ ಈ ಆಯೋಗದ ಪ್ರ ಪ್ರಕಾರವಾಗಿ ನಾಲ್ಕನೇ ಸ್ಥಾನ, ಇಪ್ಪ ಶೇಕಡ ಇಪ್ಪತ್ತ್ ಮೂರರಷ್ಟು ಇನ್ನೂ ಕೂಡ ಅನಕ್ಷರಸ್ಥರು ಇದ್ದಾರೆ ಅಂತೇಳಿ. ಹಾಗೆ ಪಿ ಯು ಸಿ ತೇರ್ಗಡೆ ಹೊಂದಿರೋರು ಇನ್ನೂ ಕೇವಲ ಒಂಬತ್ತು ಪರ್ಸೆಂಟ್ ಅಷ್ಟೇ ಒಟ್ಟಾರೆ ಪ್ರತಿ ವರ್ಷ ತೇರ್ಗಡೆ ಆಗ್ತಿರುವಂತಹ ಒಂದು ಸಮುದಾಯ, ಅರ್ಥಾತ್ ಪಿ ಯು ಸಿ ಹೊಂದಿರುವಂತಹ ಸಮುದಾಯಗಳಲ್ಲಿ ಇದು ಮೂರನೇ ಸ್ಥಾನ ಅಂತೇಳಿ ಆಯೋಗ ಅಂತ ತಿಳಿಸಿರುವಂತಹದ್ದು. ಪದವಿಯನ್ನು ಪಡ್ಕೊಂಡವರು ಶೇಕಡ ಐದರಷ್ಟು, ಇದರಲ್ಲಿ ಶೇಕಡ ನಾಲ್ಕನೇ ಸ್ಥಾನ ಎನ್ನುವಂತಹದ್ದು. ಪದವಿ ಸಮವಲ್ಲದ ತಾಂತ್ರಿಕ ಡಿಪ್ಲೊಮಾ ಅಂತಂದ್ರೆ ಶೇಕಡ ಜೀರೋ ಪಾಯಿಂಟ್ ಫೈವ್ ಏಟ್, ಇದರಲ್ಲಿ ಶೇಕಡ ಮೂರನೇ ಸ್ಥಾನ ಎನ್ನುವಂತಹದ್ದು. ಹಾಗೆ ಶಾಲೆ ಬಿಟ್ಟವರು ಶೇಕಡ ಇಪ್ಪತ್ತರಷ್ಟು ಇವತ್ತು ಕೂಡ ಶಾಲೆಗೆ ಹೋಗದಿರುವಂತಹ ಸಮುದಾಯಗಳು ಈ ಗುಂಪಿನಲ್ಲಿ ಇದ್ದಾವೆ ಅನ್ನುವಂತಹದ್ದು. ಹಾಗೆ ಸರ್ಕಾರಿ ಉದ್ಯೋಗಗಳ ಶೇಕಡ ಪ್ರಮಾಣ ಒಂದು ಬಿಂದು ಇಪ್ಪತ್ತೊಂಬತ್ತು ಮೂರನೇ ಸ್ಥಾನವನ್ನು ತೋರಿಸಿರುವಂತಹದ್ದು. ವಸತಿ ರಹಿತ ಕುಟುಂಬಗಳು ಶೇಕಡ ಎರಡರಷ್ಟಿದೆ ಅನ್ನುವಂತಹದ್ದು. ಹೀಗೆ ಇಪ್ಪತ್ತಾರು ಅವರೇ ತೋರಿಸುವಂಥ ಇಪ್ಪತ್ತಾರಲ್ಲಿ ಶೇಕಡ ನಾಲ್ಕನೇ ಸ್ಥಾನಕ್ಕೆ ಹೋಗುವಂಥದ್ದು ಬೋವಿ ಸಮುದಾಯ. ಅರ್ಥಾತ್ ಹತ್ತೊಂಬತ್ತು ಕೋಷ್ಟಕಗಳಲ್ಲಿ ಈ ಸಮುದಾಯ ಹಿಂದುಳಿಯುವಿಕೆಯನ್ನು ಆಯೋಗ ಗುರುತಿಸಿದೆ. ಆದರೂ ಕೂಡ ಆಯೋಗ ಹೇಳುವಂಥದ್ದು ಏನು ಅಂತಂತಂದ್ರೆ ನಾಲ್ಕು ಒಂದು ಗುಂಪನ್ನ ರಚಿಸಿದೆ. ನಾಲ್ಕು ಗುಂಪನ್ನ ರಚಿಸ್ಬಿಟ್ಟು ಅದು ಅವರ ಹೇಳಿಕೆ.
ಬಟ್ ನೀವು ಉಪಸಮಿತಿ ರಚನೆ ಮಾಡಿ ಇದು ಮಾಡಬೇಕು ಅಂತ ನಿಮ್ಮ ಹೇಳಿಕೆ.
ಅವೈಜ್ಞಾನಿಕ ವರದಿ ಮೇಲೆ ಮತ್ ಮರುಪರಿಶೀಲನೆ ಬೇಕಾಗಿರುವಂಥದ್ದು ಬಹಳ ಮುಖ್ಯ. ಈಗ ಅವರೇ ಕೊಟ್ಟಿರುವಂಥ ವರದಿಯಲ್ಲಿ ಬೇಡ ಜಂಗಮಕ್ಕೆ ಒಂದು ಮಾನದಂಡ ಮಾಡಿ ಬೋವಿ ಸಮುದಾಯಕ್ಕೆ ಒಂದು ಮಾನದಂಡ ಮಾಡಿದರೆ ಕೇವಲ ಹದಿನೈದು ವರ್ಷದಲ್ಲಿ ಒಂಬತ್ತು ಸಾವಿರ ಜನಸಂಖ್ಯೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೂ ನಮ್ಮ ಸುತ್ತ ಇರುವಂತಹ ಎಷ್ಟೋ ಕುಟುಂಬಗಳ ಎರಡು ಮೂರು ಜನರೇಷನ್ ಬಂದಿದೆ, ಅವೆಲ್ಲವೂ ಕೂಡ ಎಲ್ಲೋ ಲೋಪದೋಷದಿಂದ ಕೂಡಿದೆ ಅನ್ನುವಂತಹದ್ದು. ಹಾಗೂ ಸರ್ಕಾರದ ಮೂವತ್ತೈದು ಇಲಾಖೆಗಳಲ್ಲಿ ಕೇವಲ ಮೂವತ್ತೆಂಟು ಇಲಾಖೆಯಲ್ಲಿ ಕೇವಲ ಇಪ್ಪತ್ತೈದು ಮಾತ್ರ ಮಾಹಿತಿ ತಗೊಂಡಿದ್ದಾರೆ. ಹಾಗೂ ಎಷ್ಟೋ ಕುಟುಂಬಗಳನ್ನ ಅರೆ ಅಲೆಮಾರಿ ಸಮುದಾಯಗಳನ್ನು ಇನ್ನೂ ಗುರುತಿಸುವಂತ ಕೆಲಸಗಳೇ ಆಗಿಲ್ಲ. ಹಾಗಾಗಿ ಇದೊಂದು ಅಪೂರ್ಣ ವರದಿ ಆಗಿರುವಂತಹದ್ದು, ತರಾತುರಿಯಲ್ಲಿ ರಚಿಸಿರುವಂತಹ ಅಪೂರ್ಣ ವರದಿ ಇದು.